ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಮತ್ತು ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮದುವೆಯ ಎಲ್ಲ ಶಾಸ್ತ್ರಗಳನ್ನು ಮಾಡಿಸುವಾಗ ಅನಿತಾ ಸಿಟ್ಟಿನಿಂದ ಬೇಗ ಬೇಗನೆ ಮುಗಿಸಿ ರಾಘು, ಮೊದಲು ನನ್ನ ಕೊರಳಿಗೆ ತಾಳಿ ಕಟ್ಟಬೇಕು, ನೀವು ಶಾಸ್ತ್ರಗಳನ್ನು ಬೇಕಂತಲೇ ಲೇಟ್ ಮಾಡಿ ಈ ಮದುವೆಯನ್ನು ನಿಲ್ಲಿಸಬೇಕು ಅಂತ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ನೋಡಿ ನಾನು ಯಾವತ್ತೂ ಒಂದು ಮದುವೆ ನಿಲ್ಲಬೇಕು ಅಂತ ಬಯಸಲ್ಲ, ದೇವರ ಇಚ್ಛೆ ಏನಿದೆಯೋ ಹಾಗೆ ಆಗುತ್ತೆ ಅಂತ ಅಂದ್ಕೋತೀನಿ. ಅವನ ಇಚ್ಛೆಗೆ ವಿರುದ್ಧವಾಗಿ ಮದುವೆ ಮಾಡೋಕ್ಕೂ ಆಗಲ್ಲ, ಹಾಗೆ ನಿಲ್ಲಿಸೋಕ್ಕೂ ಆಗಲ್ಲ ಅಂತ ಹೇಳ್ತಾನೆ. ಆಗ ಅನಿತಾ, ನಿಮ್ಮ ಹೆಂಡತಿ ಮತ್ತು ಝಾನ್ಸಿ ಈ ಮದುವೆ ನಡೆಯೋದಿಲ್ಲ ಅಂತ ಹೇಳಿದರು, ಈಗೇನಾಯಿತು ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಇದೇ ದುರಹಂಕಾರನೇ ಬೇಡ ಅಂತ ಇರೋದು, ಮನುಷ್ಯನಿಗೆ ಇದಕ್ಕಿಂತ ದೊಡ್ಡ ಶತ್ರು ಅನ್ನೋದು ಇಲ್ಲ. ಅದಕ್ಕೆ ನೀವು ಈಗ ಹೊಸ ಜೀವನಕ್ಕೆ ಕಾಲಿಡ್ತಿದ್ದೀರಾ, ಇದನ್ನೆಲ್ಲ ಬಿಟ್ಟು ಬದಲಾಗೋಕೆ ಪ್ರಯತ್ನ ಮಾಡಿ ಅಂತ ಹೇಳಿ ಮುರಾರಿಗೆ ಪೂಜೆಗೆ ಎಲ್ಲ ರೆಡಿ ಇದೆಯಾ ಅಂತ ಕೇಳ್ತಾನೆ. ಆಗ ಮುರಾರಿ, ಎಲ್ಲ ರೆಡಿ ಇದೆ ರಾಮಾಚಾರಿ, ಇನ್ನೇನು ವರ ಬಂದ ಮೇಲೆ ವರನ ಕೈಯಲ್ಲೇ ಮಾಡಿಸೋ ಪೂಜೆಯನ್ನು ಮಾಡಿಸ್ಬೇಕು ಅಷ್ಟೇ ಅಂತ ಹೇಳ್ತಾನೆ. ಆಗ ಅನಿತಾ, ನೋಡಿ ಅವರಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲಿಂದ ಬರೋ ವಿಷಯ ನಿಮಗೆ ಗೊತ್ತಿರೋದೇ, ಅದಕ್ಕೆ ಏನೇ ಶಾಸ್ತ್ರಗಳಿದ್ರೂ ಅವನ ಪರವಾಗಿ ನಾನೇ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಮುರಾರಿ ನಗ್ತಾ, ಹಾಗಿದ್ರೆ ತಾಳಿನೂ ನೀವೇ ಕಟ್ಕೊಂಡು ಬಿಡ್ತೀರೋ ಹೇಗೆ ಅಂತ ಕೇಳ್ತಾನೆ. ಆಗ ಅನಿತಾ, ಅವರು ಬಂದ ತಕ್ಷಣ ಅದು ಒಂದನ್ನು ಕರೆಕ್ಟಾಗಿ ಮಾಡಿಸ್ಬಿಟ್ರೆ ಅಷ್ಟೇ ಸಾಕು, ಅದು ಬಿಟ್ಟು ಈ ಅಧಿಕೃತ ಪ್ರಸಂಗತನ ಮಾಡಬೇಡಿ ಅಂತ ಹೇಳ್ತಾಳೆ. ಇತ್ತ ಚಾರು ಮನೆಯಲ್ಲಿ ಝಾನ್ಸಿ ಚಾರುನ ಮಗಳನ್ನು ಆಡಿಸುತ್ತಾ ಕೂತಿರುವಾಗ ಅದನ್ನು ನೋಡಿ ಚಾರು ಬೇಜಾರಿನಿಂದ ರಾಮಾಚಾರಿಗೆ ಫೋನ್ ಮಾಡಿ ಅಲ್ಲಿ ಏನು ನಡೀತಿದೆ, ಮದುವೆ ಆಗುತ್ತಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಮದುವೆ ನಡೆಯುತ್ತಿದೆ ಅಂತ ಅನಿಸ್ತಿದೆ ಚಾರು ಮೇಡಮ್, ರಾಘು ಒಂದು ಮುಹೂರ್ತ ಟೈಮ್ಗೆ ಸರಿಯಾಗಿ ತಾಳಿ ಕಟ್ತೀನಿ ಅಂತ ಹೇಳಿದ್ದಾನೆ, ಈಗ ರಾಘು ಹೊರಟಿದ್ದಾನಂತೆ ಅಂತ ಹೇಳ್ತಾನೆ. ಆಗ ಚಾರು, ಇದೇನು ರಾಮಾಚಾರಿ ಮದುವೆ ನಡೀತಾ, ಹಾಗಾದರೆ ರಾಘು ಝಾನ್ಸಿ ಒಂದಾಗಲ್ವಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಈಗ ಸದ್ಯಕ್ಕೆ ನಿಮ್ಮ ಪ್ರಶ್ನೆಗೆ ನನ್ನಲ್ಲಿ ಉತ್ತರ ಇಲ್ಲ ಮೇಡಮ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಅದನ್ನು ಕೇಳಿ ಚಾರುಗೆ ತುಂಬ ಬೇಜಾರಾಗ್ತದೆ. ಇತ್ತ ಮುರಾರಿ, ಮುಹೂರ್ತಕ್ಕೆ ಟೈಮ್ ಆಗ್ತಾ ಇದೆ, ಹುಡುಗನನ್ನು ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ಅನಿತಾ ಸಿಟ್ಟಿನಿಂದ ನೋಡಿ ಪಲ್ಲವಿಗೆ ಏನಾಯಿತು ಫೋನ್ ಮಾಡಿ ಕೇಳು ಅಂತ ಹೇಳ್ತಾಳೆ. ಆಗ ಪಲ್ಲವಿ, ಆಗಲೇ ಫೋನ್ ಮಾಡಿದ್ದೆ ಅನಿತಾ, ಹೊರಟಿದ್ದಾರಂತೆ, ಇನ್ನೇನು ಬರ್ತಾರೆ ಅನಿಸುತ್ತೆ ಅಂತ ಹೇಳ್ತಾಳೆ. ಆಗ ಮುರಾರಿ ಅನಿತಾಗೆ, ಅಲ್ಲ ಈ ಮದುವೆ ಕೆಲವರಿಗೆ ಇಷ್ಟ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನಿಮ್ಮ ಮನೆಯವ್ರಿಗೂ ಇಷ್ಟ ಇಲ್ವೇನೋ, ಎಲ್ಲ ನೀನು ಹೇಳಿದ ಮೇಲೆ ಬಲವಂತದಿಂದ ಮಾಡ್ತಿದ್ದಾರೆ ಅಂತ ಕೇಳ್ತಾನೆ. ಆಗ ರಾಮಾಚಾರಿ, ನಿನ್ನ ಮಾತು ಅಕ್ಷರಶಃ ಸತ್ಯ ಮುರಾರಿ, ನಿನ್ನ ಅನುಮಾನವೇನೋ ನಿಜ ಇರ್ಬೋದು ಮುರಾರಿ, ಕುಟುಂಬಕ್ಕೋಸ್ಕರ ತಂಗಿ ಜೀವನಕ್ಕೋಸ್ಕರ ಇಷ್ಟ ಇಲ್ಲದೇ ಇದ್ದರೂ ಇಷ್ಟ ಇದೆ ಅಂತ ಆಗೋ ಮದುವೆ ಥರ ಇದೆ ಅಂತ ಹೇಳ್ತಾನೆ. ಆಗ ಅನಿತಾ ಸಿಟ್ಟಿನಿಂದ ಪಲ್ಲವಿ ಅಂತ ಹೇಳುವಷ್ಟರಲ್ಲಿ ಪಲ್ಲವಿ ಅಣ್ಣ ಬಂದ ಅಂತ ಹೇಳ್ತಾಳೆ. ಎಲ್ಲರೂ ಅತ್ತ ನೋಡ್ತಾರೆ. ಅನಿತಾ ಕೂಡ ಸಂತೋಷದಿಂದ ಆ ಕಡೆ ನೋಡ್ತಾಳೆ. ಆದರೆ ಅಲ್ಲಿಗೆ ವೀಲ್ ಚೇರ್ನಲ್ಲಿ ಕುಳಿತ ರಾಘು ಬರುತ್ತಿರುವುದನ್ನು ನೋಡಿ ಎಲ್ರಿಗೂ ಗಾಬರಿ ಆಗ್ತದೆ.
ಆಗ ಅನಿತಾ ಕೂಡ ಗಾಬರಿಯಿಂದ ನೋಡ್ತಾಳೆ. ಆಗ ರಾಘುನ ದೊಡ್ಡಪ್ಪ, ಏನ್ರಿ ಎಲ್ಲ ಹಾಗೆ ನೋಡ್ಕೋತಾ ನಿಂತಿದ್ದೀರಾ, ಹುಡುಗ ಬಂದಿದ್ದಾನೆ, ಆರತಿ ಎತ್ತಿ ಕರ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ರಾಘುನ ತಾಯಿ ಮಂಜುಳಾ ಓಡಿ ಬಂದು ರಾಘು ಏನಾಯ್ತು ಅಂತ ಗಾಬರಿಯಿಂದ ಕೇಳ್ತಾಳೆ. ಆಗ ಅನಿತಾ ತಾಯಿ ಅನಿತಾ ಅದೇ ಎಂಥದ್ದೇನು ಪೆಟ್ಟು ಆಗಿಲ್ಲ ಅಂತ ಅಂದ್ಲು, ಏನಾಯಿತು ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ರಾಘು ಅವರೇ ಯಾಕೆ ನೀವು ಮಾತಾಡ್ತಾ ಇಲ್ಲ, ತರುಣ್ ನೀವೇನಾದರೂ ಹೇಳಿ ಏನಾಯಿತು ಅಂತ ಕೇಳ್ತಾನೆ. ಆಗ ಅನಿತಾ ಸಿಟ್ಟಿನಿಂದ ಎಲ್ಲರೂ ಅವರಿಗೆ ಏನಾಯಿತು ಅಂತ ಯಾಕೆ ಕೇಳ್ತಾ ಇದ್ದೀರಾ, ಅವರಿಗೆ ಏನೂ ಆಗಿಲ್ಲ ಅಂತ ಹೇಳ್ತಾಳೆ. ಆಗ ಅನಿತಾ ಅಣ್ಣ ಮಿಥುನ್ ಏನೂ ಆಗಿಲ್ಲ ಅಂದರೆ ವೀಲ್ ಚೇರ್ ಮೇಲೆ ಯಾಕೆ ಬಂದಿದ್ದಾರೆ ಅಂತ ಕೇಳ್ತಾನೆ. ಆಗ ಅನಿತಾ ಅವರಿಗೆ ಸುಸ್ತಾಗಿರುತ್ತೆ, ಅದಕ್ಕೆ ಚೇರ್ ಮೇಲೆ ಕರ್ಕೊಂಡು ಬಂದಿದ್ದಾರೆ, ಎಲ್ಲರೂ ಟೆನ್ಷನ್ ಮಾಡ್ಕೋಬೇಡಿ, ಅಂಥದ್ದೇನೂ ಆಗಿಲ್ಲ ಅಂತ ಅಣ್ಣನಿಗೆ ರಾಘು ಅವರನ್ನು ರೆಡಿ ಮಾಡಿಕೊಂಡು ಬನ್ನಿ ಅಂತ ಹೇಳಿ ರಾಮಾಚಾರ್ಯ ಗಂಡು ಬಂದಾಯಿತು ಶುರು ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಇತ್ತ ರಾಘುವನ್ನು ರೆಡಿ ಮಾಡಿಕೊಂಡು ಮತ್ತೆ ವೀಲ್ ಚೇರ್ ಮೇಲೆ ಕರ್ಕೊಂಡು ಬಂದು ಅನಿತಾ ಬಾಜು ನಿಲ್ಲಿಸ್ತಾರೆ. ಅದನ್ನು ನೋಡಿ ರಾಮಾಚಾರಿ ಗಾಬರಿಯಿಂದ ನೋಡ್ತಾನೆ. ಆಗ ಅನಿತಾ, ರಾಮಾಚಾರ್ಯ ಯಾಕೆ ಸೈಲೆಂಟ್ ಆದ್ರಿ, ಮುಂದಿನ ಶಾಸ್ತ್ರಗಳನ್ನು ಮುಂದುವರಿಸಿ ಅಂತ ಹೇಳಿ ರಾಘು ಅವರೇ ಎಲ್ಲ ಶಾಸ್ತ್ರ ಮುಗಿದಿದೆ, ಇನ್ನು ತಾಳಿ ಕಟ್ಟೋದು ಒಂದೇ ಬಾಕಿ ಇದೆ, ಬನ್ನಿ ಹಸೆಮಣೆ ಮೇಲೆ ಕುತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ರಾಘು, ಸಾರಿ ಅನಿತಾ, ನನ್ನಿಂದ ಇಲ್ಲಿ ಕೂರೋಕೆ ಆಗಲ್ಲ ಅಂತ ಹೇಳ್ತಾನೆ. ಆಗ ರಾಘು, ನಿಮಗೆ ಸುಸ್ತಾಗಿದೆ ಅಂತ ನನಗೆ ಗೊತ್ತು, ಅದಕ್ಕೆ ನೀವು ಹಸೆಮಣೆ ಮೇಲೆ ಕೂರೋಕೆ ಆಗಲ್ಲ ಅಂದರೆ ಹೇಗೆ ಹೇಳಿ, ಬನ್ನಿ ರಾಘವೇಂದ್ರ ಅವರೇ, ಇನ್ನು ಇದೊಂದಾದರೂ ಶಾಸ್ತ್ರಬದ್ಧವಾಗಿ ಆಗಬೇಕಲ್ವಾ ಅಂತ ಹೇಳ್ತಾಳೆ. ಆಗ ರಾಘು ಸುಸ್ತಾಗಿದೆ ಅಂತ ಅಲ್ಲ, ಆದರೂ ನನ್ನಿಂದ ಆಗಲ್ಲ ಅಂತ ಹೇಳ್ತಾನೆ. ಆಗ ಅನಿತಾ, ನಾನು ನಿಮಗೆ ಸಪೋರ್ಟ್ ಮಾಡಲ್ಲ ಅಂತ ಹೇಳಿ ಎದ್ದು ನಿಲ್ಲಲು ನೋಡ್ತಾಳೆ. ಆಗ ಅನಿತಾ ತಾಯಿ ಅನಿತಾ ಹಾಗೆ ಹಸೆಮಣೆ ಮೇಲಿಂದ ಏಳಬಾರ್ದು, ನೀನು ಕುತ್ಕೋ ಅಂತ ಹೇಳ್ತಾಳೆ. ಆಗ ಅನಿತಾ, ಅದು ಬೇರೆನಾ ತರುಣ್, ಏನು ನೋಡ್ತಾ ಇದೀಯಾ, ಸಪೋರ್ಟ್ ಮಾಡಿ ಇವರನ್ನ ಕೂಡಿಸು ಅಂತ ಹೇಳ್ತಾಳೆ. ಆಗ ತರುಣ್, ಇಲ್ಲ ಅನಿತಾ, ಅವನಿಂದ ಅಲ್ಲಿ ಕೂಡೋಕ್ಕೆ ಸಾಧ್ಯ ಇಲ್ಲ, ಅವನಿಂದ ನಿಲ್ಲೋದಕ್ಕೆ ಆಗಲ್ಲ, ಹಸೆಮಣೆ ಮೇಲೆ ಕೂಡೋದಕ್ಕೆ ಆಗಲಿ ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ಆಗ ರಾಘುನ ದೊಡ್ಡಪ್ಪ, ಆಕ್ಸಿಡೆಂಟಲ್ಲಿ ಎರಡು ಕಾಲುಗಳಿಗೆ ಪೆಟ್ಟಾಗಿ ಅವನು ಎರಡು ಕಾಲುಗಳ ಸ್ವಾಧೀನ ಕಳ್ಕೊಂಡಿದ್ವೆ, ರಾಘು ಇನ್ನು ಮೇಲೆ ನಡೆಯೋದಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಆಗ ಎಲ್ಲರೂ ಗಾಬರಿಯಿಂದ ರಾಘುನ ಕಡೆ ನೋಡ್ತಾರೆ. ಇತ್ತ ಝಾನ್ಸಿ ಚಾರು ಮನೆಯಲ್ಲಿ ಒಬ್ಬಳೇ ಅಳುತ್ತಾ ನಿಂತಿರೋದನ್ನು ನೋಡಿ ಚಾರು, ಝಾನ್ಸಿ ಯಾಕೆ ಅಳ್ತಾ ಇದೀಯಾ, ನಿನ್ನ ಹೃದಯನ ಅಳುತ್ತಿದೆ ಅಂತ ಗೊತ್ತಾಗ್ತಿದೆ ಚಾರು, ಅದನ್ನು ನೀನು ಎಷ್ಟೇ ಮುಚ್ಚಿಡೋಕೆ ಪ್ರಯತ್ನ ಪಟ್ಟರೂ ಆಗ್ತಿಲ್ಲ ಅಲ್ವಾ ಝಾನ್ಸಿ. ಈ ಕಾಲ ಅನ್ನೋದು ನಮ್ಮೆಲ್ಲರ ಜೀವನದಲ್ಲಿ ನಿರ್ದೇಶಕ ಇದ್ದ ಹಾಗೆ, ನಾವೆಲ್ಲ ಪಾತ್ರಧಾರಿಗಳು ಅಷ್ಟೇ, ಯಾವಾಗ ಏನಾಗಬೇಕು ಅಂತ ದೇವರು ಮೊದಲೇ ಡಿಸೈಡ್ ಮಾಡಿರ್ತಾನೆ, ಅವನು ಹೇಳ್ದ ಹಾಗೆ ಪಾತ್ರ ಮಾಡೋದು ಅಷ್ಟೇ ನಮ್ಮ ಕೆಲಸ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಹಾಗಾದರೆ ಆ ದೇವರು ನನ್ನ ಜೀವನದಲ್ಲಿ ಸಂತೋಷವಾಗಿದ್ದಿದ್ದು ಸಾಕು, ಇನ್ನು ದುಃಖ ಇರಲಿ ಅಂತ ಬರ್ದಿದ್ನಾ ಅಂತ ಕೇಳ್ತಾಳೆ. ಅದಕ್ಕೆ ಚಾರು, ಇಲ್ಲ ಝಾನ್ಸಿ, ಅದು ತಪ್ಪು ಕಲ್ಪನೆ, ಜೀವನ ಅಂದರೆ ಹಾಗೆ ಪರೀಕ್ಷೆ ಮಾಡಿ ಪಾಠ ಕಲಿಸುತ್ತೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಆಗಿರುತ್ತೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಕೊಟ್ಟು ಕಿತ್ಕೊಳ್ಳೋದು ಒಳ್ಳೆಯದಾ, ಈ ರೀತಿ ದೂರ ಮಾಡೋದಾಗಿದ್ದರೆ ಹತ್ತಿರ ಮಾಡಿದ್ಯಾಕೆ, ರಾಘು ನನ್ನಿಂದ ದೂರ ಆಗ್ತಿರೋದು ಯಾವ ರೀತಿ ಒಳ್ಳೆಯದು ಅಂತ ಹೇಳು ಅಂತ ಕೇಳ್ತಾಳೆ.
ಆಗ ಚಾರು, ಇಲ್ಲ ಝಾನ್ಸಿ, ನಾನು ಈಗಲೂ ಹೇಳ್ತಿದ್ದೀನಿ ಕೇಳು, ನಿನಗೆ ಖಂಡಿತ ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾಳೆ. ಇತ್ತ ತರುಣ್ ಮತ್ತು ಅವರ ದೊಡ್ಡಪ್ಪ ರಾಘುಗೆ ಇನ್ನು ಮುಂದೆ ನಡೆಯೋಕೆ ಆಗಲ್ಲ, ಅವನ ಜೀವನ ಪೂರ್ತಿ ಬೆಡ್ ಮೇಲೆ ಇರಬೇಕು, ಇನ್ನು ಟ್ರೀಟ್ಮೆಂಟ್ ಇದೆ. ಆದರೆ ರಾಘು ನಾನು ಅನಿತಾಗೆ ಮಾತು ಕೊಟ್ಟಿದ್ದೀನಿ, ಮುಹೂರ್ತ ವೇಳೆಗೆ ತಾಳಿ ಕಟ್ತೀನಿ ಅಂತ ಹೇಳಿ ಬಂದಿದ್ದಾನೆ. ಈಗ ತಾಳಿ ಕಟ್ಟಿ ಮತ್ತೆ ಅವನ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳ್ತಾರೆ. ಆಗ ರಾಮಾಚಾರಿ, ವಿಧಿ ಆಟದ ಮುಂದೆ ನಾವೆಲ್ಲರೂ ಗೊಂಬೆಗಳು, ಅದಕ್ಕೆ ನಾವು ತಲೆಬಾಗಲೇಬೇಕು ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.